ಯಾರಿಗೆ ತಾನೇ ಸೂಪರಾಗಿರೋ ಹೇರ್ಸ್ ಬೇಡ ಅಂತಾರೆ? ಅದೇ ಥರ ಒಂದು ಹೆಣ್ಣನ್ನ ತುಂಬ ಚೆನ್ನಾಗಿದ್ದಾಳೆ ಅಂತ ಹೇಳೋದ್ಕಿಂತ, ಅವಳು ಅಂದ ನೋಡಿ ಹೇಳೋದ್ಕಿಂತ ಅವಳನ್ನ ಕೂದಲು ನೋಡಿ ಹೇಳ್ತಾರೆ. ಇವಳು ಕೂದಲು ಎಷ್ಟು ಚೆನ್ನಾಗಿದೆ, ಏನು ಹಚ್ತಾರೆ, ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ. ಈಗಿನ ಕಾಲದಲ್ಲಂತೂ ಎಲ್ಲರಿಗೂ ಕೂದಲಿದೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಎಷ್ಟು ಡಾಕ್ಟ್ರ್ ಹತ್ರ ತೋರಿಸ್ತಾರೆ, ಯಾವುದೇದೋ ಟ್ರೀಟ್ಮೆಂಟ್ ತೊಗೊತಾರೆ, ವಾಟರ್ ಪ್ರಾಬ್ಲಮ್ ಅಂತ ವಾಟರ್ ಸಾಫ್ಟ್ನಿಂಗ್ ಮಾಡಿಸ್ತಾರೆ. ಏನೇ ಮಾಡಿದ್ರೂ ನಮ್ಗೆ ಹೇರ್ ಫಾಲ್ ಕಮ್ಮಿ ಆಗಲ್ಲ, ಹೇರ್ ಗ್ರೋತ್ ಆಗಲ್ಲ ಅಲ್ವಾ? ಯಾಕೆಂದರೆ ನಾವು ತಿನ್ನೋ ಫುಡ್ ಆಗಲಿ, ನಮ್ಮ ಲೈಫ್ ಸ್ಟೈಲ್ ಆಗಲಿ ಒಂಚೂರು ಚೆನ್ನಾಗಿರಲ್ಲ, ಹೆಲ್ದಿ ಆಗಿರಲ್ಲ. ಸೊ ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗೋದ್ರ ಜೊತೆಗೆ 25 ವರ್ಷಕ್ಕೆಲ್ಲ ನಮಗೆ ಗ್ರೇ ಹೇರ್ ಸ್ಟಾರ್ಟ್ ಆಗ್ತಿದೆ. ಒಂದು ಮನೇಲಿ ಹೋಮ್ ರೆಮಿಡಿ ಹೇಳ್ತಾ ಇದ್ದೀನಿ, ಇದನ್ನು ಮಾಡಿಕೊಂಡ್ರೆ ನಿಮ್ಗೆ 100 ಅಲ್ಲ 1000% ನಿಮಗೆ ಹೇರ್ ಗ್ರೋತ್ ಆಗೋದ್ರ ಜೊತೆಗೆ ಹೇರ್ ಲಾಸ್ ಕೂಡ ಕಮ್ಮಿ ಆಗಿ ಮತ್ತು ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ. ನಾನು ಇದಕ್ಕೆ ಒಂದು ಮುಷ್ಟಿಯಷ್ಟು ಕರಿಬೇವು, ಅಲೋವೆರಾ, ತುಳಸಿ ಹಾಗೆ ಬಿಳಿ ದಾಸವಾಳ ಎಲೆ. ನೀವು ಕೆಂಪುದೆಲ್ಲ ತೊಗೊಳಂಗಿಲ್ಲ, ಬಿಳಿದೇ ತೊಗೋಬೇಕಾಗತ್ತೆ. ಹಾಗೆ ಒಂದು 2 ಸ್ಪೂನಷ್ಟು ಮೆಂತೆ, ಒಂದು ಹಾಫ್ ಈರುಳ್ಳಿ. ಈರುಳ್ಳಿ ಎಲ್ಲರಿಗೂ ಗೊತ್ತಿರುತ್ತೆ ಹೇರ್ ಗ್ರೋತ್ ಚೆನ್ನಾಗಿ ಮಾಡುತ್ತೆ ಅಂತ. ಇದು ಎಸ್ಪೆಷಲಿ ಮೇನ್ ಇಂಗ್ರೀಡಿಯೆಂಟ್ ಬಂದು ಇದೆ ನೇರಳೆ ಹಣ್ಣು ಬೀಜ. ನೇರಳೆ ಹಣ್ಣು ಬೀಜನ ನಾವು ತಿಂದಾದಮೇಲೆ ಬೀಜನ ಬಿಸಾಡದೆ ಒಂದು 2 ಡೇಸ್ ಅಥವಾ 3 ಡೇಸ್ನ ಬಿಸಿಲಲ್ಲಿ ಒಣಗಿಸಿ ಇವಾಗ ಸಿಪ್ಪೆನ ತೆಗ್ದು ಅವಾಗ ಒಳಗಡೆ ಇರುತ್ತಲ್ಲ ಆ ಕಾಯಿನ ಹಾಕಬೇಕಾಗತ್ತೆ, ಅಂದರೆ ಬೀಜನ ಹಾಕಬೇಕಾಗುತ್ತೆ. ಮರಿದೆ ಲಾವಂಚ ಬೇರು, ಇದಂತೂ ತುಂಬ ಹೇರ್ ಗ್ರೋತ್ಗೆ ಒಳ್ಳೇದಾಗತ್ತೆ. ಹಾಗೆ ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿಗಳು, ಒಂದು ಇದನ್ನು 10 ತೊಗೋಬೋದು, ಇಲ್ಲ ಒಂದು 1/4 kg ನೋಡ್ಕೊಂಡು ತೊಗೊಳ್ಳಿ. ಇದಕ್ಕೆ ನೀವು ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ಆ್ಯಡ್ ಮಾಡ್ಬೋದು, ಅದು ಕೂಡ ಕೂದಲನ್ನ ದಟ್ಟವಾಗಿ ಬೆಳೆಯುತ್ತೆ. ಈಗ ನಾನೊಂದು 3/4 kg ಇಲ್ಲ 1 kg ನಾನು ಕೋಕೋನಟ್ ಆಯಿಲ್ ತೊಗೊತಿದ್ದೀನಿ. ನೀವು ಯಾವುದೇ ಥರ ಬ್ರಾಂಡ್ನ ಯೂಸ್ ಮಾಡ್ಬೋದು ಅಥವಾ ಗಾಣದ ಎಣ್ಣೆ ಹಾಕ್ಬೋದು, ಮನೇಲೇ ರೆಡಿ ಮಾಡ್ಕೊಬೋದು. ನೀವು ಯಾವುದೇ ಥರ ನೀವು ಕೋಕೋನಟ್ ಆಯಿಲ್ 1 ಲೀಟ್ರಷ್ಟು ನೀವು ಅದನ್ನು ಯೂಸ್ ಮಾಡಬೇಕಾಗತ್ತೆ. ನಾನು 1 ಲೀಟ್ರ್ ಕೋಕೋನಟ್ ಆಯಿಲಿಗೆ ಒಂದು 1/4 ಲೀಟ್ರಷ್ಟು ಅಥವಾ 1 ಕಪ್ಪಷ್ಟು ನಾನು ಹರಳೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಇದು ಮಸ್ಟ್ ಆ್ಯಂಡ್ ಸ್ಟುಡಾಗಿ ಹರಳೆಣ್ಣೆ ಹಾಕಲೇಬೇಕು. ಹರಳೆಣ್ಣೆ ಹಾಕೋದ್ರಿಂದ ಕೂದಲು ದಟ್ಟವಾಗಿ ಬೆಳೆಯೋದ್ರ ಜೊತೆಗೆ ಗ್ರೇ ಹೇರ್ಸ್ ಕಮ್ಮಿ ಆಗುತ್ತೆ. ಈಗಂತೂ 25 ಇಯರ್ಸ್ಗೆ, 20 ಇಯರ್ಸ್ಗೆ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಬರುತ್ತಲ್ವ, ಅದು ಕಂಪ್ಲೀಟಾಗಿ ಅವಾಯ್ಡ್ ಆಗುತ್ತೆ. ನಾನು ಇದನ್ನು ಯೂಸ್ ಮಾಡಬೇಕಾದ್ರೆ ಮರದ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ, ನೀವು ಕೂಡ ಮರದ ಸ್ಪೂನೇ ಯೂಸ್ ಮಾಡಿ. ಈ 2 ಎಣ್ಣೆಗಳ ಹಾಕಾದ್ಮೇಲೆ ಒಂದು 5 ನಿಮಿಷ ಸಿಮ್ಮಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಅಂದರೆ ಯಾವ ಥರ ಅಂದರೆ ನಾವು ಎಣ್ಣೆ ಹಾಕಿದಾಗ ಸ್ವಲ್ಪ ಗಟ್ಟಿ ಇರುತ್ತೆ, ಆಮೇಲೆ ಸ್ವಲ್ಪ ತೆಳು ಆಗುತ್ತೆ ಎಣ್ಣೆ, ಆ ರೇಂಜಿಗೆ ಆಗಬೇಕು. ಈಗ ಮೆಂತೆ, ಕರಿಬೇವು ಹಾಗೆ ಬಿಳಿ ದಾಸವಾಳದ ಎಲೆ ಅಥವಾ ಹೂವನ್ನು ಕೂಡ ಹಾಕ್ಬೋದು, ಆದರೆ ಹೂವಕ್ಕಿಂತ ಜಾಸ್ತಿ ಎಲೆಯಲ್ಲಿ ತುಂಬ ಸತ್ವ ಇರುತ್ತೆ. ಹಾಗೆ ಒಂದು 2ರಿಂದ 3 ತುಳಸಿ ಅಥವಾ ಒಂದು ಇಡೀ ಎಷ್ಟಾದರೂ ನೀವು ತುಳಸಿ ಹಾಕ್ಬೋದು. ಇದನ್ನು ಹಾಕಿ ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ನಾನು ಹೇಳ್ತಿರೋ ಈ ರೆಮಿಡಿನ ನೀವು ಪರ್ಫೆಕ್ಟಾಗಿ ಮಾಡಿಕೊಂಡ್ರೆ 1000% ನಿಮಗೆ ಹೇರ್ ಗ್ರೋತ್ ಹಾಗೆ ಆಗುತ್ತೆ. ಅದು ಯಾವ ಥರ ಯೂಸ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತ ನಾನು ಹೇಳ್ತಾ ಬರ್ತೀನಿ. ಹಾಗೆ ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇದಕ್ಕೆ ಒಂದು ಹಾಫ್ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಹೇರ್ ಗ್ರೋತ್ ಮಾಡುತ್ತೆ. ಈಗ ಈರುಳ್ಳಿ ಆಯಿಲ್ ಅಂತಲೇ ಬರುತ್ತೆ. ನೀವು ಆ ಥರ ಎಲ್ಲ ಕಾಸ್ಮೆಟಿಕ್ಸ್ ಆಗಿ ಅಂದರೆ ಆರ್ಟಿಫಿಷಿಯಲ್ ಆಗಿ ಹೋಗ್ಬೇಡಿ, ನ್ಯಾಚುರಲ್ ಆಗೇ ಮಾಡ್ಕೊಳ್ಳೋಣ. ನಾವು ವಸ್ತು ಸಿಗ್ತಾನೆ ಇಲ್ಲ ಅನ್ನೋ ಮಟ್ಟಿಗೆ ನಾವು ಬೇರೆ ಥರ ಆರ್ಟಿಫಿಷಿಯಲ್ ಆಗಿ ಹೋಗ್ಬೋದು. ಬಟ್ ವಸ್ತುಗಳು ಸಿಗ್ತಾ ಇರೋ ಟೈಮಲ್ಲಿ ನಾವು ನ್ಯಾಚುರಲ್ ಆಗಿ ಟ್ರೈ ಮಾಡ್ಬೋದು. ಇವಾಗ ಹಾಕ್ದಾಗ ಈ ಥರ ಬಬಲ್ಸ್ ಥರ ಆಗಿ ಮೇಲ್ಗಡೆ ಬರುತ್ತೆ ಎಣ್ಣೆ ಎಲ್ಲ. ಚೆನ್ನಾಗಿ ನೀವು ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಕಾಯಿಸ್ಕೋಬೇಕಾಗತ್ತೆ. ಈ ಎಣ್ಣೆ ಮಾಡೋಕ್ಕೆ ಮ್ಯಾಕ್ಸಿಮಮ್ 2 ಅವರ್ಸ್ ಆದರೂ ಬೇಕೇ ಬೇಕಾಗತ್ತೆ. ಆದರೆ ನೀವು ಎಣ್ಣೆನ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡ್ರೆ ಮಾತ್ರ ಎಣ್ಣೆ ನೀಟಾಗಿ ಬರೋದು. ನೀವು ಸರಿಯಾಗಿ ಬೇಗ ಆಗ್ಬಿಡ್ಲಿ ಅಂತ ಜೋರಲ್ಲಿ ಇಟ್ಕೊಂಡ್ಬಿಟ್ರೆ ಅದು ಈ ಥರ ಉಕ್ಬಿಟ್ಟು ವೇಸ್ಟ್ ಆಗುತ್ತೆ. ಈಗ ನೇರಳೆಹಣ್ಣು ಬೀಜನ ಹಾಕಿ ಅದು ಅಷ್ಟೇ ಒಂದು 5 ನಿಮಿಷ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹೇಳ್ತಿರೋ ಇಂಗ್ರೀಡಿಯೆಂಟ್ನ ಒಂದೇ ಸಲ ಸುರಿದ್ಬಿಟ್ಟು ನಾವು ಮಾಡ್ಕೊಳ್ಳೋದಲ್ಲ, ಒಂದು 5-5 ನಿಮಿಷ ಬಿಟ್ಟು ಬಿಟ್ಟು ಹಾಕೋದ್ರಿಂದ ಅದು ಸತ್ವ ಎಲ್ಲ ನೀಟಾಗಿ ಎಣ್ಣೆಗೆ ಎಳ್ಕೊಳ್ಳುತ್ತೆ. ವಿಡಿಯೋ ಲ್ಯಾಗ್ ಆಗುತ್ತೆ ಅಂತ ನಾನು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ. ಈಗ ನಾನು ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಅಂದರೆ ಅಲೋವೆರಾನ ನೀಟಾಗಿ ಸಿಪ್ಪೆ ಎಲ್ಲ ತೆಗ್ದು ಅದ್ರ ಒಳಗಡೆ ಜೆಲ್ ಇರುತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈ ಅಲೋವೆರಾ ಹಾಕೋದ್ರಿಂದ ಕೂದಲು ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆ ಲೆಂತಿಯಾಗೂ ಕೂಡ ಇರುತ್ತೆ. ನಾವು ಯಾವುದೇ ಥರ ಕಂಡೀಷ್ನರ್ ಆಗಲಿ ಅಥವಾ ಟ್ರೀಟ್ಮೆಂಟ್ ಆಗಲಿ ಮಾಡೋ ಅವಶ್ಯಕತೆ ಇರಲ್ಲ. ಈ ಅಲೋವೆರಾ ಹಾಕೋದ್ರಿಂದ ಕೂದಲು ಶೈನ್ ಆಗಿ ಹಾಗೆ ತುಂಬ ಸಾಫ್ಟ್ ಸಿಲ್ಕಿ ಆಗಿರುತ್ತೆ. ಈಗ ಲಾವಂಚ ಬೇರ್ ಹಾಕ್ತಾಯಿದ್ದೀನಿ. ಲಾವಂಚ ಬೇರಂತೂ ಯಾವುದೇ ಥರ ಕಾಯಿಲೆಗಾಗಲಿ ಹೇರ್ಗಾಗಲಿ ತುಂಬ ಒಳ್ಳೆಯದು. ಆಲ್ರೆಡಿ ನಾನು ಲಾವಂಚ ಬೇರ್ದು ಒಂದು ವಿಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೀವು ಒಂದ್ಸಲ ಸರ್ಚ್ ಮಾಡಿ ನೋಡಿ. ಹಾಗೆ ಲಾವಂಚ ಬೇರಿನ ಜೊತೆಗೆ ನಾನು ಬೆಟ್ಟದ ನೆಲ್ಲಿಕಾಯಿ ಕೂಡ ಹಾಕ್ತಾಯಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿನ ಚೆನ್ನಾಗಿ ಪುಡಿ ಮಾಡಿ ಕೆಲವರು ಒಣಗಿಸಿ ಕೂಡ ಹಾಕ್ತಾರೆ. ನೀವು ಒಣಗಿಸೋದ್ರಿಂದ ಸ್ವಲ್ಪ ಅದು ಪೋಷಕಾಂಶ ಕಮ್ಮಿ ಆಗುತ್ತೆ. ಬಟ್ ಇದೇ ಥರ ರಾ ನೀವು ಜಜ್ಜಿ ಹಾಕೋದ್ರಿಂದ ಚೆನ್ನಾಗಿ ಇನ್ನೂ ಗ್ರೋತ್ ಆಗುತ್ತೆ ಚೆನ್ನಾಗಿ ಹೇರು. ನಾನು ಯಾವ ಥರ ನಿಮಗೆ ತೋರಿಸ್ತಾ ಇದೀನೋ ನೀವು ಕೂಡ ಅದೇ ಥರನೇ ಮಾಡ್ಕೊಬೇಕಾಗತ್ತೆ. ಒಂದೇ ಸಲ ಯಾವುದೇ ನೀವು ಸುರಿದು ಅದನ್ನು ಮಾಡಬಾರ್ದು. ಒಂದು ಇಂಗ್ರೀಡಿಯೆಂಟ್ ಆದಮೇಲೆ ಒಂದು ಇಂಗ್ರೀಡಿಯೆಂಟ್ ಹಾಕ್ತಾಯಿದ್ರೆ ಚೆನ್ನಾಗಿ ಅದು ಬರುತ್ತೆ. ಯಾಕೆ ಹೇಳ್ತಿದ್ದೀನಿ ಈ ಥರ ಮಾಡಬಾರ್ದು ಅಂದರೆ, ಈ ಎಣ್ಣೆನ ನಾವು ತುಂಬ ದಿನ ಸ್ಟೋರ್ ಮಾಡಬೇಕಾಗತ್ತೆ. ಮ್ಯಾಕ್ಸಿಮಮ್ 6 ಮಂತ್ವರೆಗೂ ಅದು ಸ್ಟೋರೇಜ್ ಇರುತ್ತೆ. ಸೊ ನಾವು ಒಂದೇ ಸಲ ಮಾಡೋದ್ರಿಂದ ಅದು ಎಣ್ಣೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಒಂದು ಇಂಗ್ರೀಡಿಯೆಂಟ್ ಆದಮೇಲೆ ನಾವು ಒಂದು ಪದಾರ್ಥ ಹಾಕ್ತಾ ಇರೋದ್ರಿಂದ ಯಾವುದೇ ಥರ ಎಣ್ಣೆ ವೇಸ್ಟ್ ಆಗೋದಿಲ್ಲ. ಹಾಗೆ ಬೂಸ್ಟು ಆ ಥರ ಏನೂ ಬರೋದಿಲ್ಲ. ನೀವು ಈಚೆಗಡೆ ಇಟ್ಟರೂ ಕೂಡ ಅಪ್ ಟು 2 ಇಯರ್ಸ್ವರೆಗೂ ಇರುತ್ತೆ. ಈಗಂತೂ ಫುಲ್ ಟ್ರೆಂಡಿಂಗಲ್ಲಿದೆ ಹಳೆ ವಾಸಿ ಹೊಸ ವಾಸಿ ಹೇರ್ ಆಯಿಲ್ ಅಂತ. ನೀವು ದಯವಿಟ್ಟು ಯಾವುದೇ ಥರ ನೀವು ಎಲ್ಲೂ ಪರ್ಚೇಸ್ ಮಾಡೋಕ್ಕೆ ಹೋಗ್ಬಿಡಿ, ಆರ್ಟಿಫಿಷಿಯಲಿಂದ ಹೋಗ್ಲೇಬಿಡಿ. ಇದೇ ಥರ ನೀವು ಇದನ್ನೇ ಅವರು ಅದನ್ನೇ ಹಾಕೋದು, ಇನ್ನು ಎಕ್ಸ್ಟ್ರಾ ಏನೂ ಅವ್ರು ಹಾಕೋದಿಲ್ಲ. ಅದು ಕಾಡಲ್ಲಿ ಸಿಗುತ್ತೆ, ಬದನೆಕಾಯಲ್ಲಿ ಸಿಗುತ್ತೆ, ಎಲ್ಲ ಸುಳ್ಳು. ಜನರಲಿ ಏನೇನು ಯೂಸ್ ಮಾಡಬೇಕು ಅದನ್ನಷ್ಟೇ ಯೂಸ್ ಮಾಡೋದು. ಯಾರು ಕಾಡ್ಗೋಗಿ ತರೋ ಸಾಹಸ ಯಾರೂ ಮಾಡೋದಿಲ್ಲ. ನಮ್ಮ 90-95 ಟೈಮಲ್ಲಿ ಏನಿತ್ತು, ಎಲ್ಲ ಶಿಗೆಕಾಯಿ ಯೂಸ್ ಮಾಡ್ತಿದ್ವಿ, ಶಾಂಪು ಯೂಸ್ ಮಾಡ್ತಿರ್ಲಿಲ್ಲ. ಆಲ್ಮೋಸ್ಟ್ ಎಲ್ಲ ಶಿಗೆಕಾಯಿ ಯೂಸ್ ಮಾಡ್ತಿದ್ದು. ನಮ್ಮಮ್ಮ ನಮ್ಮ ಅಜ್ಜಿ ಕಾಲಿದ್ದೆಲ್ಲ ಹೆಂಗಿದೆ ಕೂದಲು, ಬಟ್ ನಮ್ಮ ಜನ್ರೇಷನಲ್ಲಿ ಹೇಗಿದೆ ಕೂದಲು, ಬರೀ ಶಾಂಪು ಬಿಟ್ಟರೆ ಶಿಗೆಕಾಯಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ ನಮ್ಗಳ ಮಕ್ಳಿಗಾಗಲಿ ಅಥವಾ ನಮಗಾಗಲಿ. ಸೊ ಹಂಗಾಗಿ ನಮ್ಮ ಲೈಫ್ ಸ್ಟೈಲೇ ಹೀಗಿದೆ. ಸೊ ಅದನ್ನು ಅವ್ರು ಅಡ್ವಾಂಟೇಜಾಗಿ ತೊಗೊಂಡು ಈ ಥರ ಎಲ್ಲ ಮಾಡ್ತಾರೆ. ಆ ಹೇರ್ ಆಯಿಲ್ ಹಾಕೋದ ತಕ್ಷಣ ಕೂದಲು ಬಂದ್ಬಿಡ್ತಿದ್ರೆ, ಅಂಬಾನಿ ಮಗಂದು ಕೂದಲೆಲ್ಲ ಹೇಗಿದೆ ನೀವು ನೋಡಿದ್ದೀರಾ? ಅವ್ರದ್ದು ಈಗ ರೀಸೆಂಟಾಗಿ ಮದುವೆ ಆದವ್ರ ತಲೆ ಎಲ್ಲ ಫುಲ್ ಬಾಡ್ ಆಗಿದೆ. ಅವ್ರಿಗೇನು ಕೋಟಿ ಕೊಟ್ಟು ಪರ್ಚೇಸ್ ಮಾಡೋ ಕೆಪಾಸಿಟಿ ಇರೋದಿಲ್ವಾ? ಈ ಇಂಗ್ರೀಡಿಯೆಂಟ್ ಹಾಕಿ ಯೂಸ್ ಮಾಡಿ ನಿಮ್ಗೆ 100 ಅಲ್ಲ 1000% ನಿಮ್ಗೆ ಹೇರ್ ಗ್ರೋತ್ ಆಗುತ್ತೆ. ಅದ್ರ ಜೊತೆಗೆ ಒಳ್ಳೆ ಲೈಫ್ ಸ್ಟೈಲ್ ಇಟ್ಕೊಳ್ಳಿ ಅಷ್ಟೇ. ಈಗ ಇದು ಆಯಿಲ್ ಎಲ್ಲ ನೀಟಾಗಿ ಕುದ್ದು ರೆಡಿಯಾಗಿದೆ. ಮ್ಯಾಕ್ಸಿಮಮ್ 2 ಅವರ್ಸ್ ಆಗುತ್ತೆ ಈ ಆಯಿಲ್ ಮಾಡಲಿಕ್ಕೆ. ಒಂದು ನೈಟು ಫುಲ್ ಹೀಗೆ ಬಿಟ್ಬಿಡಬೇಕು.
ಬಿಟ್ಟಾದಮೇಲೆ ಅದು ನೀಟಾಗಿ ಎಣ್ಣೆ ಅದು ಅಂಶ ಎಲ್ಲ ನೀಟಾಗಿ ಎಳ್ಕೊಂಡಿರುತ್ತೆ. ಈಗ ಇದು ಒಂದು ನೈಟ್ ಆದಮೇಲೆ ರೆಡಿಯಾಗಿರೋ ಎಣ್ಣೆ. ಇದನ್ನು ಸ್ಟೋರ್ ಮಾಡಬೇಕಾದ್ರೆ ಬಾಟಲ್ ಗ್ಲಾಸಲ್ಲಿ ಸ್ಟೋರ್ ಮಾಡಬೇಕಾಗತ್ತೆ, ಇಲ್ಲ ಒಳ್ಳೆ ಪ್ಲಾಸ್ಟಿಕ್ ಕಂಟೈನರ್ ಇದ್ರೂ ಓಕೆ. ಬೇಕಿದ್ರೆ ನೀವು ಇದನ್ನು ಹಚ್ಚೋದಕ್ಕಿಂತ ಮುಂಚೆಯಾಗಿ ಕೂದಲಿನ ಮೆಜರ್ಮೆಂಟ್ ನೋಡಿಕೊಂಡು ಒಂದು 3 ಮಂತ್ಸ್ ಆದಮೇಲೆ ನೀವು ಮತ್ತೆ ಕೂದಲು ಮೆಜರ್ಮೆಂಟ್ ಮಾಡಿ ನೋಡಿ, 100ಗಲ್ಲ 1000% ಹೇರ್ ಗ್ರೋತ್ ಆಗೇ ಇರುತ್ತೆ. ಬಟ್ ಹೇಗೆ ಮಾಡಬೇಕು ಅಂದರೆ ನೀವು ಆಲ್ಟರ್ನೇಟ್ ಡೇಟಸಲ್ಲಿ ನೀವು ಎಣ್ಣೆ ಅಪ್ಲೈ ಮಾಡಬೇಕಾಗತ್ತೆ. ಅಂದರೆ ಇವತ್ತು ಹಚ್ಚಿರ್ತೀರಾ, ನೆಕ್ಸ್ಟ್ ಬೆಳಗ್ಗೆ ನೀವು ತಲೆಗೆ ಸ್ನಾನ ಮಾಡಬೇಕು, ತಿರ್ಗಾ ಡೇ ಆಫ್ಟರ್ ಟುಮಾರೋ ನೀವು ಹಚ್ಚಬೇಕಾಗತ್ತೆ. ಫಂಗಸ್ ಅಥವಾ ಡ್ಯಾಂಡ್ರಫ್ ಏನಾದರೂ ಇತ್ತು ಅಂದರೆ ನಿಮಗೆ 1 ಅವರ್ ಮೇಲ್ಗಡೆ ಯಾವುದೇ ಕಾರಣಕ್ಕೂ ನೀವು ತಲೆಯಲ್ಲಿ ಎಣ್ಣೆ ಬಿಡೋಂಗಿಲ್ಲ, ಅದು ಫಂಗಸ್ಸಿನ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. 1 ಅವರ್ ಅಷ್ಟೇ. 1 ಅವರ್ ಆದಮೇಲೆ ನೀವು ಹೆಡ್ ವಾಶ್ ಮಾಡಿ ನೀಟಾಗಿ ಕೂದಲು ಒಣಗಿಸ್ಕೊಬೇಕಾಗತ್ತೆ. ಯಾವುದೇ ಥರ ಡ್ರೈಯರ್ ಯೂಸ್ ಮಾಡಬೇಡಿ, ಬಿಸಿಲಲ್ಲಿ ಕೂತ್ಕೊಂಡು ನೀಟಾಗಿ ಒಣಗಿಸ್ಕೊಳ್ಳಿ. ಸ್ನಾನ ಮಾಡಿದ ತಕ್ಷಣ ನೀವು ಗಾಳಿ ಎಲ್ಲ ಹೋಗೋದು ಕಮ್ಮಿ ಮಾಡಿ, ಏಕೆಂದರೆ ಅದರಿಂದನೂ ಕೂದಲು ಸ್ಪ್ಲಿಟರ್ಸ್ ಆಗಿ ನೀವು ಕೂದಲು ಗ್ರೋತ್ ಆಗೋದಿಲ್ಲ. ಫಸ್ಟು ನೀವು ಒಂದು 3 ಮಂತ್ಸ್ಗೆ ಒಂದ್ಸಲ ಹೇರ್ ಕಟ್ ಮಾಡಲೇಬೇಕಾಗತ್ತೆ, ಏಕೆಂದರೆ ಸ್ಪ್ಲಿಟರ್ಸ್ ಎಲ್ಲ ಇರೋದ್ರಿಂದ ಅದು ಕೂದಲು ಗ್ರೋತ್ ಆಗೋಕ್ಕೆ ಬಿಡೋದಿಲ್ಲ. ಸ್ಪ್ಲಿಟರ್ಸ್ನ ಸ್ವಲ್ಪ ಟ್ರಿಮ್ ಮಾಡಿದ್ರೆ ನಿಮಗೆ ಹೇರ್ ಗ್ರೋತ್ ಆಗುತ್ತೆ ಚೆನ್ನಾಗಿ. ಈಗ ಹೇಗೆ ಹಚ್ಚೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಒಂದು ಬಟ್ಲಲ್ಲಿ ನೀವು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿ ವಾರ್ಮ್ ಮಾಡಬೇಕಾಗತ್ತೆ. ನಾನು ಇದಕ್ಕೆ ರೋಸ್ಮೆರಿ ಹಾಗೆ ಲ್ಯಾವೆಂಡರ್ ಎಣ್ಣೆ ಹಾಕ್ತಾಯಿದ್ದೀನಿ. ನಾವು ಬ್ರಾಂಡ್ ಬೇಡ, ಪ್ರಮೋಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ಸ್ವಲ್ಪ ಜಾಸ್ಮಿನ್ ಎಣ್ಣೆ ಹಾಕ್ಕೊಳ್ಳಿ. ಅಂದರೆ ಯಾವ ಥರ ಅಂದರೆ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಯಾಕೆ ಅಂದರೆ ನಾವೀಗ ಆನಿಯನ್ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಬ್ಯಾಡ್ ಸ್ಮೆಲ್ ಬರ್ತಿರುತ್ತೆ, ಅದಕ್ಕೆ ನಾವು ಈ ಎಣ್ಣೆ ಹಾಕಬೇಕು. ಹಾಗೆ ವಿಟಮಿನ್ ಇ ಅಂತೂ ಹೇರ್ ಗ್ರೋತ್ಗೆ ನಮಗೆ ತುಂಬ ಒಳ್ಳೆಯದಾಗಿರುತ್ತೆ. ಒಂದೊಂದು ಅರ್ಧ ಅರ್ಧ ಸ್ಪೂನಷ್ಟು ನೀವು ಹಾಕೊಳ್ಳಿ ರೋಸ್ ಮೇರಿ ಆಯಿಲ್, ಹಾಗೆ ಲ್ಯಾವೆಂಡರ್ ಆಯಿಲ್, ಜಾಸ್ಮಿನ್ ಆಯಿಲ್. ಇದಂತೂ ನೀವು ಸ್ಕಿಪ್ ಮಾಡಬೇಡಿ. ಇದು ಯಾವುದೇ ಥರ ಆನ್ಲೈನ್ ಶಾಪಲ್ಲಿ ಸಿಗುತ್ತೆ, ಹೊರಗಡೆ ಶಾಪಲ್ಲಿ ಸಿಗುತ್ತೆ, ನೀವು ಯೂಸ್ ಮಾಡ್ಬೋದು. ಇದೇ ಬ್ರ್ಯಾಂಡ್ ತೊಗೋಬೇಕು ಅದೇ ಬ್ರ್ಯಾಂಡ್ ತೊಗೋಬೇಕು ಅನ್ನೋದೇನಿಲ್ಲ, ಒಳ್ಳೆ ಬ್ರ್ಯಾಂಡ್ ತೊಗೊಂಡು ನೀವು ಅಪ್ಲೈ ಮಾಡ್ಕೊಳ್ಳಿ. ಒಂದು ನೀವು ಆ ಎಣ್ಣೆಗೆ ಮಿಕ್ಸ್ ಮಾಡ್ಕೋಬಾರ್ದು. ಸ್ಟೋರ್ ಮಾಡಬೇಕಾದ್ರೆ ನೀವು ಅಪ್ಲೈ ಮಾಡ್ಕೋಬೇಕಾದ್ರೆ ಒಂದೊಂದು ಅರ್ಧ ಅರ್ಧ ಸ್ಪೂನ್ ಹಾಕೊಂಡು ನೀವು ಅಪ್ಲೈ ಮಾಡಬೇಕಾಗತ್ತೆ ಅಷ್ಟೇ. ಕೂದಲಿಗೆ ಹಚ್ಚೋದ್ರಿಂದ ಯಾವುದೇ ಥರ ಬೆನಿಫಿಟ್ ಸಿಗೋದಿಲ್ಲ. ನಾವು ಸ್ಕ್ಯಾಲ್ಫ್ಗೆ ರೂಟ್ಸ್ಗೆ ಹಚ್ಚೋದ್ರಿಂದ ಮಾತ್ರ ಹೇರ್ ಗ್ರೋತ್ ಆಗೋದು. ನಾವು ಹಚ್ಚೋದ್ಕಿಂತ ಮುಂಚೆಗೆ ಫಸ್ಟ್ ಒಂದು 2 ನಿಮಿಷ ಮಸಾಜ್ ಮಾಡಬೇಕಾಗತ್ತೆ, ಏಕೆಂದರೆ ಬ್ಲಡ್ ಸರ್ಕ್ಯುಲೇಟ್ ಆದ್ರೇ ಚೆನ್ನಾಗಿ ಅದು ಹೇರ್ ಗ್ರೋತ್ ಆಗೋದು. ನಮ್ಮ ಬೆರಳುಗಳ ಸಹಾಯದಿಂದ ಹಚ್ಚಬೇಕಾಗತ್ತೆ. ಇದರಿಂದ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಟ್ ಆಗೋದ್ರ ಜೊತೆಗೆ ಎಣ್ಣೆ ಕೂಡ ನೀಟಾಗಿ ಅಬ್ಸರ್ವ್ ಆಗುತ್ತೆ. ನಾವು ತಪ್ಪ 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 ಅಂತ ಬಡ್ಕೊಂಬಿಟ್ರೆ ಅದಾಗೋದಿಲ್ಲ. ಬೆರಳುಗಳಲ್ಲಿ ಹಚ್ಕೊಂಡು ಮುಂದೆಗಡೆ ಬೆರಳುಗಳಲ್ಲಿ ಮಸಾಜ್ ಮಾಡಬೇಕಾಗತ್ತೆ. ಆ ಥರ ಮಾಡಿದ್ರಷ್ಟೇ ಹೇರ್ ಗ್ರೋತ್ ಆಗುತ್ತೆ. ನೀವು ಸೈಂಟಿಫಿಕ್ ಆಗಿ ಆಯುರ್ವೇದಿಕದಲ್ಲಿ ನೋಡಿ, ಬೆರಳುಗಳಿಂದ ಹಚ್ಚಿದ್ರೆ ಮಾತ್ರ ಅದು ನೀಟಾಗಿ ಕೂಲ್ ಅಬ್ಸರ್ವ್ ಆಗೋದ್ರ ಜೊತೆಗೆ ಹೇರ್ ಗ್ರೋತ್ ಚೆನ್ನಾಗಾಗತ್ತೆ. ಒಂದು 10 ನಿಮಿಷ ಚೆನ್ನಾಗಿ ರೂಟ್ಸ್ಗೆಲ್ಲ ಅಪ್ಲೈ ಮಾಡಿ ಮಸಾಜ್ ಮಾಡಬೇಕಾಗತ್ತೆ. ಎಲ್ಲ ಅಪ್ಲೈ ಮಾಡಾದಮೇಲೆ ಸ್ವಲ್ಪ ಕೂದಲಿಗೂ ಕೂಡ ಅಪ್ಲೈ ಮಾಡಬೇಕು, ಏಕೆಂದರೆ ಅದು ಸ್ವಲ್ಪ ಶೈನಿ ನೇಚರ್ ಬರುತ್ತೆ ಅಂತ. ಈ ಎಣ್ಣೆ ಯೂಸ್ ಮಾಡೋದ್ರಿಂದ ನಿಮಗೆ ತಲೆ ಹೊಟ್ಟು, ಹೇರ್ ಗ್ರೋತು, ಹಾಗೆ ಸ್ಪ್ಲಿಟರ್ಸ್ ಇದ್ದರೆ ಸ್ಪ್ಲಿಟರ್ಸ್ ಕಮ್ಮಿ ಆಗುತ್ತೆ, ಹೇರ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ನೀವು 3 ಮಂತ್ಸ್ ಅಪ್ಲೈ ಮಾಡಲೇಬೇಕಾಗತ್ತೆ. ಡೇ ಬೈ ಡೇ ಆಲ್ಟರ್ನೇಟ್ ಆಗಿ ಹಚ್ಚಿ ನೀವು ತಲೆಗೆ ಸ್ನಾನ ಮಾಡಿ ಮತ್ತೆ ಒಂದಿನ ಬಿಟ್ಟು ಮತ್ತೆ ನೀವು ತಲೆಗೆ ಅಪ್ಲೈ ಮಾಡಬೇಕಾಗತ್ತೆ. ನಮ್ಮನೇಲಿ ಮ್ಯಾಕ್ಸಿಮಮ್ ಎಲ್ಲರ ಕೂದಲು ಇಷ್ಟೇ ಉದ್ದಕ್ಕೆ ದೊಡ್ಡದಾಗಿ ದೊಡ್ಡದಾಗಿ ಇದೆ. ಯಾಕೆ ಅಂದರೆ ನಾವು ಇದೇ ಥರನೇ ಫಾಲೋ ಮಾಡೋದ್ರಿಂದ, ಎಣ್ಣೆ ಹಚ್ಚೋದ್ರಿಂದ. ಹಾಗೆ ಎಣ್ಣೆಗೆ ಈ ಆಯುರ್ವೇದಿಕ್ ವಸ್ತುಗಳನ್ನ ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದ್ರ ಜೊತೆಗೆ ಏನು ಮಾಡಬೇಕು ಅಂದರೆ ನೀವು ಹೆಲ್ದಿ ಲೈಫ್ ಸ್ಟೈಲ್ ಇಟ್ಕೋಬೇಕು. ಏಕೆಂದರೆ ಜಾಸ್ತಿ ಸ್ಪ್ರೌಟ್ಸ್, ಹಣ್ಣುಗಳು, ನಟ್ಸ್, ಡ್ರೈ ಫ್ರೂಟ್ಸ್ ಈ ಥರ ಎಲ್ಲ ತಿನ್ನೋದ್ರಿಂದ ನಮಗೆ ಹೆಲ್ದಿ ಫುಡ್ ಆಗುತ್ತೆ. ಆದಷ್ಟು ಜಂಕ್ಸ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಎಣ್ಣೆ ಹಚ್ಕೊಂಬಿಟ್ಟೆ ನನಗೆ ಕೂದಲು ಬೆಳೆದು ಬಿಡುತ್ತೆ ಅನ್ನೋದೆಲ್ಲ ತಪ್ಪು. ಎಣ್ಣೆ ಹಚ್ಚೋದ್ರ ಜೊತೆಗೆ ನಾವು ಅದೇ ಥರ ಮೇಂಟೈನ್ ಮಾಡಬೇಕಾಗತ್ತೆ ಲೈಫ್ ಸ್ಟೈಲ್ನ. ಮೇಯ್ನ್ ಇನ್ನೊಂದು ರೀಸನ್ ಏನಂದರೆ ಜೆನೆಟಿಕ್ ಪ್ರಾಬ್ಲಮ್ಸ್. ಏಕೆಂದರೆ ನಿಮ್ಮ ಅಮ್ಮಂಗಿದ್ರೆ ನಿಮಗೂ ಕೂಡ ಬರುತ್ತೆ, ನಿಮ್ಮ ಅಜ್ಜಿಗೆ ಅಮ್ಮಂಗೆ ಇದ್ದರೆ ನಿಮಗೂ ಕೂಡ ಬರುತ್ತೆ. ಕೆಲವ್ರಿಗೆ ಗಾಡ್ ಗಿಫ್ಟಾಗಿ ಕೂಡ ಹೇರ್ ಬಂದಿರುತ್ತೆ, ಅದು ನಾವು ಬಂದಿರುತ್ತೆ, ಬಟ್ ಅದನ್ನು ಉಳಿಸ್ಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಆದಷ್ಟು ಕೆಮಿಕಲ್ ಲೈಫ್ನ ಕಮ್ಮಿ ಮಾಡೋಣ. ಕೆರಾಟಿನ್, ಸ್ಮೂತಿಂಗ್ ಇದೆಲ್ಲ ಕಂಪ್ಲೀಟಾಗಿ ಬಿಟ್ಬಿಟ್ಟು ಈಗ ನ್ಯಾಚುರಲ್ ಆಗಿ ಅಲೋವೆರಾ ಹಚ್ಚೋದ್ರಿಂದನೂ ಕೂಡ ಕೂದಲು ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ. ಈ ಕಂಡೀಷ್ನರ್ ಎಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ. ಈ ಥರ ಎಲ್ಲ ನ್ಯಾಚುರಲ್ ಆಗಿದ್ದಾಗಿಂದ ಯಾವುದೇ ಥರ ನಮಗೆ ಹೇರ್ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನೊಂದು ಮೇಯ್ನ್ ಟಿಪ್ಸ್ ಏನಂದರೆ, ನಮ್ಮ ತಲೆಯಲ್ಲಿ ಎಣ್ಣೆ ಅದೇ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಅದು ಎಲ್ಲರಿಗೂ ಯೂಶ್ವಲಿ ಗೊತ್ತಿರುತ್ತೆ, ಎಣ್ಣೆ ಬಿಟ್ಕೊಳ್ಳುತ್ತೆ ಎಣ್ಣೆ ಬಿಟ್ಕೊಳ್ಳುತ್ತೆ ಅಂತ. ಅದು ಗಾಡ್ ಗಿಫ್ಟು. ಆ ಥರ ಚೆನ್ನಾಗಿ ಎಣ್ಣೆ ಸರ್ಕ್ಯುಲೇಟ್ ಆದ್ರೇ ನಮಗೆ ಹೇರ್ ಗ್ರೋತ್ ಚೆನ್ನಾಗಾಗತ್ತೆ ಅಂತ ಅರ್ಥ. ಸ್ವಲ್ಪ ಕೂದಲು ಡ್ರೈ ಇದ್ದರೆ ಅವ್ರಿಗೆ ಸ್ವಲ್ಪ ಹೇರ್ ಗ್ರೋತ್ ಆಗೋದೆಲ್ಲ ಕಮ್ಮಿ ಇರುತ್ತೆ. ಈ ಆಯಿಲ್ ಏನು ರಿಲೀಸ್ ಆಗ್ತಿರುತ್ತೆ ಅಂಥವ್ರಿಗೆ ಚೆನ್ನಾಗಿ ಹೇರ್ ಗ್ರೋತ್ ಆಗ್ತಿರುತ್ತೆ. ಯಾವುದೇ ಆಗಲಿ ಕಳ್ಕೊಳ್ಳೋದು ತುಂಬ ಈಸಿ, ಅದೇ ಪಡ್ಕೊಳ್ಬೇಕು ಅಂದರೆ ತುಂಬ ಕಷ್ಟ. ನಾವು 2 ನಿಮಿಷಕ್ಕೆ ಹೋಗಿ ನಾವು ಕೂದಲು ಕಟ್ ಮಾಡ್ಕೊಂಬಂದ್ಬಿಡ್ತೀವಿ. ಅದೇ 1 ಇಂಚು ಕೂದಲು ಬೆಳೆಸ್ಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ. ನಮ್ಮ ತಾಯಿಯವರೆಲ್ಲ ಎಷ್ಟು ಕಷ್ಟಪಟ್ಟಿರ್ತಾರೆ ಈ ಕೂದಲು ಬೆಳೆಸ್ಲಿಕ್ಕೆ. ಬಟ್ ನಾವು 2 ನಿಮಿಷಕ್ಕೆ ಹೋಗಿ ಆ ಸ್ಟೈಲು ಈ ಸ್ಟೈಲ್ ಅಂತ ಕಟ್ ಮಾಡಿಸ್ಕೊಂಡು ಎಲ್ಲ ಕೂದಲು ಹಾಳು ಮಾಡ್ಕೊತೀವಿ. ಹೆಣ್ಣಿಗೆ ಅಂದದಷ್ಟೇ ಮುಖ್ಯ, ಈ ಕೂದಲು ಕೂಡ ಚೆನ್ನಾಗಿರುತ್ತೆ. ನಾನು ಹೇಳ್ದಂಥ ಪದಾರ್ಥನೆಲ್ಲ ಹಾಕಿ ನೀವು ಎಣ್ಣೆ ಮಾಡ್ಕೊಳ್ಳಿ, 1000% ನಿಮ್ಗೆ ರಿಸಲ್ಟ್ ಬಂದೇ ಬರುತ್ತೆ. ನೀವು ಹಚ್ಚೋದ್ಕಿಂತ ಮುಂಚೆ ಒಂದ್ಸಲ ಮೆಜರ್ಮೆಂಟ್ ಮಾಡ್ಕೊಳ್ಳಿ ಕೂದಲು, ಆಮೇಲೆ ನೋಡಿ ಹೇಗಿರುತ್ತೆ ಅಂತ. ಹಾಗೆ ಕೂದಲು ಕೂಡ ಚೆನ್ನಾಗಿ ಬೆಳಿಬೇಕು ಅಂದರೆ ಲೈಫ್ ಸ್ಟೈಲ್ ಜೊತೆಗೆ ಒಂದು ಸ್ವಲ್ಪ ಯೋಗ ಕೂಡ ಬೇಕಾಗುತ್ತೆ. ಅಂದರೆ ಏನಿಲ್ಲ, ಜಾಸ್ತಿ ಯೋಗ ಏನಿಲ್ಲ, ಸುಮ್ಮನೆ ಇದನ್ನು ಬಾಲಯಾಮ ಯೋಗ ಅಂತ ಕರೀತಾರೆ. ನಮ್ಮ ಮುಂದಿನ ಬೆರಳುಗಳನ್ನ ತಗೊಂಡು 5 ರಿಂದ 10 ನಿಮಿಷ ಈ ಥರ ರಬ್ ಮಾಡಬೇಕಾಗತ್ತೆ. ಇದ್ರ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಟ್ ಚೆನ್ನಾಗಾಗುತ್ತೆ. ಅಂದರೆ ನೆತ್ತಿಯ ಭಾಗಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದ್ರಿಂದ ಹೇರ್ ಗ್ರೋತ್ ಚೆನ್ನಾಗಾಗೋದ್ರ ಜೊತೆಗೆ ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ, ಜೊತೆಗೆ ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ. ಹೇಗೆ ಅಂದರೆ ಇದು ಉಗುರುಗಳ ಸುತ್ತ ಏನು ನರ ಇರುತ್ತೆ ಅದನ್ನು ಉತ್ತೇಜನ ಮಾಡಿ ಕೂದಲಿಗೆ ರಕ್ತ ಸಂಚಾರ ಚೆನ್ನಾಗಾಗೋ ಥರ ಮಾಡುತ್ತೆ. ಇದರಿಂದ ಕೂದಲು ಹೆಚ್ಚಾಗಿ ಪೋಷಕಾಂಶ ತಗೊಳ್ಳೋದ್ರಿಂದ ಕೂದಲು ಬೆಳವಣಿಗೆಗೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಎಲ್ಲರಿಗೂ ಗೊತ್ತಿರುತ್ತೆ ಸೈಂಟಿಫಿಕ್ ಆಗಿ ರೀಸನ್ಸ್ ಇರೋದು ಯಾವುದೇ ಥರ ಸುಳ್ಳಾಗಿರಲ್ಲ, ಅದು ಎಲ್ಲ ಚೆನ್ನಾಗಿ ಐಡೆಂಟಿಫಿಕೇಶನ್ ಮಾಡಿ ಕಂಡಿಡ್ತಾರೆ ಅಂತ. ಇದಂತೂ 100ಗೆ 200% ಈ ಎರಡು ಹೋಮ್ ರೆಮಿಡಿ ನೀವು ಟ್ರೈ ಮಾಡೋದ್ರಿಂದ 1000% ನಿಮಗೆ ಹೇರ್ ಗ್ರೋತ್ ಆಗೇ ಆಗುತ್ತೆ. Try it. Please subscribe for more video.